ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯ ಜಯಂತಿಯ ಶಿಕ್ಷಕರು ಒಂದು ಕನ್ನಡ ಭಾಷಣ ನೋಡ್ತಾ ಇದೀವಿ. ಹರಿ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕೌನ್ಸಿಲ್ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನು ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಒಳಗಿನ ಮೈಲಿಗೆಯ ಕಳೆಯಲಾರದವರು ಹೊರಗಿನ ಜಲದಲ್ಲಿ ಮಿಂದು ಏನು ಫಲ? ಒಳಗು ಶುದ್ಧವಿಲ್ಲದವನ ಭಕ್ತಿ ನೋಡಲು ಅಂದವಾದರೂ ತಿನ್ನಲು ವಿಷದಂತೆ ಕಾಣ ಅಂಬಿಗರ ಚೌಡಯ್ಯ ಎನ್ನುವ ಅಂಬಿಗರ ಚೌಡಯ್ಯರ ವಚನವನ್ನು ಪ್ರಥಮವಾಗಿ ಸ್ಮರಿಸಿಕೊಂಡು, ವೇದಿಕೆಯ ಮೇಲಿರುವ ಗಣ್ಯರೇ, ಮುಖ್ಯೋಪಾಧ್ಯಾಯರೇ, ಸಹೋದ್ಯೋಗಿ ಮಿತ್ರರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾಡಿನಾದ್ಯಂತ ಹನ್ನೆರಡನೇ ಶತಮಾನದ ಅಪ್ರತಿಮ ಕ್ರಾಂತಿಕಾರಿ ಸಮಾಜ ಸುಧಾರಕ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಈ ದಿನದಂದು ಅವರ ಬದುಕು ಮತ್ತು ಬರಹಗಳ ಬಗ್ಗೆ ಚರ್ಚಿಸುವುದು ಕೇವಲ ಸಂಪ್ರದಾಯವಲ್ಲ, ಅದು ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಬೇಕಾದ ಅತ್ಯಗತ್ಯ ಪಾಠವಾಗಿದೆ. ಯಾರು ಈ ಚೌಡಯ್ಯನವರು ಎಂದು ನೋಡುವುದಾದರೆ, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡದಾನಾಪುರದಲ್ಲಿ ಜನಿಸಿದ ಇವರು ಕಾಯಕದಲ್ಲಿ ಅಂಬಿಗರಾಗಿದ್ದರು. ಅಂಬಿಗ ಎಂದರೆ ದೋಣಿ ನಡೆಸುವವನು. ಆದರೆ ಚೌಡಯ್ಯನವರು ಕೇವಲ ನದಿಯ ದಡದಿಂದ ದಡಕ್ಕೆ ಜನರನ್ನು ತಲುಪಿಸಲಿಲ್ಲ. ಬದಲಾಗಿ ಅಜ್ಞಾನ, ಮೂಢನಂಬಿಕೆ ಮತ್ತು ಅಸಮಾನತೆಯಿಂದ ಕೂಡಿದ ಸಂಸಾರ ಸಾಗರದಿಂದ ಜನರನ್ನು ಸುಜ್ಞಾನದ ಕಡೆಗೆ ಸೇರಿಸುವ ದೋಣಿಯಾದರು. ವಿದ್ಯಾರ್ಥಿಗಳೇ, ಅಂಬಿಗರ ಚೌಡಯ್ಯನವರಿಂದ ನೀವು ಕಲಿಯಬೇಕಾದ ನಾಲ್ಕು ಪ್ರಮುಖ ಅಂಶಗಳು: ನಿರ್ಭಯತೆ ಮತ್ತು ನೇರ ನಡೆನುಡಿ. ಚೌಡಯ್ಯನವರು Vachana sahitya ದ ಅತ್ಯಂತ ಧೀಮಂತ ಧ್ವನಿ. ಅವರು ತಪ್ಪು ಮಾಡಿದವರು ಯಾರೇ ಇರಲಿ, ರಾಜನಿರಲಿ ಅಥವಾ ಸಾಮಾನ್ಯನಿರಲಿ, ನೇರವಾಗಿ ಮುಖಕ್ಕೆ ಹೊಡೆದಂತೆ ಸತ್ಯ ಹೇಳುತ್ತಿದ್ರು. ಅದಕ್ಕಾಗಿಯೇ ಅವರ ವಚನಗಳಲ್ಲಿ ವಿಶಿಷ್ಟವಾದ ಕಟು ಸತ್ಯವಿದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನೀವು ಸತ್ಯಕ್ಕೆ ಬೆಲೆ ಕೊಡುವ ಮತ್ತು ಅನ್ಯಾಯವನ್ನು ಪ್ರಶ್ನಿಸುವ ಧೈರ್ಯವನ್ನು ಬೆಳೆಸಿಕೊಳ್ಳಬೇಕು. ಕಾಯಕನಿಷ್ಠೆ. ಅವರು ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಅಕ್ಷರಶಃ ಪಾಲಿಸಿದರು. ಅಂಬಿಗನ ವೃತ್ತಿಯನ್ನು ಗೌರವದಿಂದ ಮಾಡುತ್ತಾ ಅಹಂಕಾರವಿಲ್ಲದೆ ಬದುಕಿದರು. ವಿದ್ಯಾರ್ಥಿಗಳಾದ ನಿಮ್ಮ ಇಂದಿನ ಕಾಯಕ ಓದು. ನಿಮ್ಮ ಓದಿನಲ್ಲಿ ಶ್ರದ್ಧೆ ಮತ್ತು ಪ್ರಾಮಾಣಿಕತೆ ಇದ್ರೆ ನೀವು ಯಾವುದೇ ಗುರಿಯನ್ನು ತಲುಪಬಲ್ಲಿರಿ.
ಮೂರನೇ ಅಂಶ, ಅನುಭವ ಮಂಟಪದ ಕ್ರಾಂತಿ. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಚೌಡಯ್ಯನವರದ್ದು ಪ್ರಮುಖ ಪಾತ್ರ. ಜಾತಿ ಮತಗಳ ಬೇಲಿ ಇಲ್ಲದ ಸಮಾಜ ನಿರ್ಮಾಣಕ್ಕೆ ಅವರು ಶ್ರಮಿಸಿದರು. ನೀವು ಸಹ ಶಾಲೆಯಲ್ಲಿ ಸ್ನೇಹದಿಂದ ಯಾವುದೇ ತಾರತಮ್ಯವಿಲ್ಲದೆ ಬೆರೆಯುವುದನ್ನು ರೂಢಿಸಿಕೊಳ್ಬೇಕು. ನಾಲ್ಕನೇ ಅಂಶ, ದೋಣಿ ನಡೆಸುವುದು ಕೇವಲ ಉದ್ಯೋಗವಾಗಿರಲಿಲ್ಲ, ಅವರಿಗೆ ಅದೊಂದು ಜೀವನ ದರ್ಶನವಾಗಿತ್ತು. ನಾನು ಮತ್ತು ನನ್ನದು ಎಂಬ ಅಹಂಕಾರವನ್ನು ತೊರೆದು ಲೋಕದ ಒಳಿತಿಗಾಗಿ ಬದುಕಬೇಕು ಎಂಬುದು ಅವರ ಸಂದೇಶವಾಗಿತ್ತು. ಅಂಬಿಗರ ಚೌಡಯ್ಯನವರು ಸುಮಾರು ಇನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ್ದಾರೆ. ಅವರ ಪ್ರತಿಯೊಂದು ವಚನವು ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ಚಾಟಿ ಏಟಿನಂತಿದೆ. ಅವರು ಕೇವಲ ಒಂದು ಸಮುದಾಯಕ್ಕೆ ಸೇರಿದವರಲ್ಲ, ಇಡೀ ಮಾನವ ಕುಲಕ್ಕೆ ಸೇರಿದ ಮಾರ್ಗದರ್ಶಕರು. ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾವು ಚೌಡಯ್ಯನವರ ಭಾವಚಿತ್ರಕ್ಕೆ ಹೂವು ಹಾಕಿ ನಮಸ್ಕರಿಸಿದರೆ ಮಾತ್ರ ಸಾಲದು, ಅವರ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಸತ್ಯವಂತರಾಗಿ, ಕಠಿಣ ಪರಿಶ್ರಮಗಳಾಗಿ ಮತ್ತು ದೇಶದ ಉತ್ತಮ ಪ್ರಜೆಗಳಾಗಿ ಬೆಳೆಯುವುದೇ ನಾವು ಅವರಿಗೆ ಸಲ್ಲಿಸುವ ಅತಿ ದೊಡ್ಡ ಗೌರವ ಎಂದು ತಿಳಿಸುತ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಸರ್ವರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಿಜ ಶರಣ ಅಂಬಿಗರ ಚೌಡಯ್ಯವರಿಗೆ ಜಯವಾಗ್ಲಿ, ಜಯವಾಗ್ಲಿ, ಜಯವಾಗ್ಲಿ. ನಮಸ್ಕಾರ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮಯ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank you for watching. Bye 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 ಮಕ್ಕಳೇ.